ಶಿವ ಹಾಗೂ ಶಕ್ತಿಯ ಸಾನ್ನಿಧ್ಯ ಹೊಂದಿರುವ ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ದೇವಿಯ ಕ್ಷೇತ್ರ ಕರಿಕಾನ ಪರಮೇಶ್ವರಿ ದೇಗುಲ. ಹೊನ್ನಾವರದ ಅರೆಯಂಗಡಿ ಸಮೀಪದ ಈ ದೇಗುಲ ಹಿಂದೆ ಶಿಥಿಲಗೊಂಡಿದ್ದ ಸಂದರ್ಭದಲ್ಲಿ ದೇಗುಲವನ್ನು ಬಹಳ ವರ್ಷಗಳ ಹಿಂದೆ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು ನವೀಕರಿಸಿ ಲೋಕಾರ್ಪಣೆಗೊಳಿಸಿದ್ದರು. ಸುತ್ತಲೂ ಘೋರವಾದ ಅರಣ್ಯವಿದ್ದು, ಮತ್ತೊಂದು ಕಡೆ ಮಹಾ ಝರಿ ಇದೆ. ಹೀಗೆ ಸುಂದರ ಪ್ರಕೃತಿಯ ನಡುವೆ ನೆಲೆ ನಿಂತಿರುವ ಕರಿಕಾನ ಪರಮೇಶ್ವರಿ ದೇವಿ ದೇಗುಲದಲ್ಲಿ ಅಕ್ಟೋಬರ್ 3ರಿಂದ ಶರನ್ನವರಾತ್ರಿಯ ಸಂಭ್ರಮ. ಭಕ್ತಾದಿಗಳಿಂದ ವಿವಿಧ ಹರಕೆ ಸೇವೆ ಸಲ್ಲಿಕೆ, ನಿತ್ಯವೂ ವಿಶೇಷ ಪೂಜೆ ಪುನಸ್ಕಾರ ನಡೆಯಲಿದೆ. ಕ್ಷೇತ್ರದ ಅರ್ಚಕರು ನವರಾತ್ರಿ ಉತ್ಸವದ ಬಗ್ಗೆ ವಿವರಿಸಿದ್ದಾರೆ, ಬನ್ನಿ ಕೇಳೋಣ.
ಗೌರಿ ಮೀಮಾಂಸಾ ಗೌರಿ ಸಾ ಶ್ರೇಷ್ಠಾಪದೇನೋಪೂಢೇದಾಕಾಶ ಪರಮೇಶೋ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದೇವ್ಯಾಯ ಯಾತ್ಮಿದಂ ಜಗದಾತ್ಮವಿದ್ಯಾಶ್ರೀ ಮಹರ್ಷಿ ಪೂಜ್ಯಾಂ ಭಕ್ತ್ಯಾ ನತಾಸ್ಮಿ ವಿದಧಾತ್ ಸುಖಾದಸಾನಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ವಿಜ್ಞಾಪನೆ. ಕರಿಕಾನನ ಪರಮೇಶ್ವರಿಯ ದಿವ್ಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಶರನ್ನವರಾತ್ರಿಯ ಉತ್ಸವ ಬರುವ ಆಶ್ವಯುಜ ಶುದ್ಧ ಪ್ರತಿಪದೆಯಿಂದ ದಶಮಿ ಪರ್ಯಂತರವಾಗಿ 3/10/2024ರಿಂದ 12/10/2024ನೇ ತಾರೀಕಿನವರೆಗೆ ನಡೆಸಲು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಎಲ್ಲ ಭಕ್ತಾದಿಗಳು ಬಂದು ಶರನ್ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಂಡು ಶ್ರೇಯೋಭಾಜನರಾಗಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂದು ಈ ಮೂಲಕವಾಗಿ ವಿನಂತಿಸ್ತಾ ಇದ್ದೇವೆ.
ನಾವು ಮುಂಚೆ ತಿಳಿಸಿದಂತೆ ಪ್ರತಿ ವರ್ಷವೂ ನಡೆಯುವಂತಹ ಶರನ್ನವರಾತ್ರಿಯ ಉತ್ಸವ ಈ ವರ್ಷವೂ ಕೂಡ ಆಶ್ವಯುಜ ಮಾಸದ ಪ್ರತಿಪದೆಯಿಂದ ದಶಮಿವರೆಗೆ 10 ದಿನ ಪರ್ಯಂತ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಹಾಗಾಗಿ ಸಕಲ ಭಕ್ತರು ಬಂದು ಆ ಪರಮೇಶ್ವರಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲ ರೀತಿಯಾದಂತಹ ಸೇವೆಯನ್ನು ಸಲ್ಲಿಸಿ, ಅದರ ಪೂಜಾ ಫಲವನ್ನು ಸಂಪೂರ್ಣವಾಗಿ ಆ ತಾಯಿಯಲ್ಲಿ ಪ್ರಾರ್ಥಿಸಿ, ಆ ತಾಯಿಯ ಪ್ರಸಾದವನ್ನು ಮತ್ತು ಅನುಗ್ರಹವನ್ನು ಸಂಪಾದನೆ ಮಾಡಿ, ಎಲ್ಲರೂ ಕೂಡ ಈ ನವರಾತ್ರಿಯ ಸಂಕಲ್ಪ ಮಾಡಿದಂತಹ ನವರಾತ್ರಿ ಉತ್ಸವವನ್ನು ಅತ್ಯಂತ ತಮ್ಮ ಶ್ರೇಯಸ್ಸಿಗಾಗಿ, ಕುಟುಂಬದ ಹಿತಕ್ಕಾಗಿ, ಆ ಭಗವತಿ ಅನುಗ್ರಹಕ್ಕಾಗಿ ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಂಡು ಸಕಲರೂ ಕೂಡ ಸಕುಟುಂಬವಾಗಿ ಈ ಉತ್ಸವವನ್ನು ಇತ್ಯೋಪಿತ ಅತಿಶಯವಾಗಿ ನಡೆಸಿಕೊಡಬೇಕೆಂದು ಸಕಲರಲ್ಲಿ ಪ್ರಾರ್ಥನೆ ಮಾಡುವಂಥ.